ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ದಿನಾಂಕ 8/7/2024ಕ್ಕೆ ಒಂದು ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಅದು ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ 2023ಕ್ಕೆ ಸಂಬಂಧಪಟ್ಟಂಥದ್ದಾಗ್ತದೆ. ಸ್ನೇಹಿತರೆ, ಆಲ್ರೆಡಿ 2/5/2024ರಂದು ಇಲಾಖೆ ಕಟಪ್ ಅಂಕಗಳು ಮತ್ತು ತಾತ್ಕಾಲಿಕ ಅರ್ಹತಾ ಪಟ್ಟಿಯನ್ನು ಪ್ರಕಟ ಕೂಡ ಮಾಡಿತ್ತು. ಅದೇ ರೀತಿಯಾಗಿ ಆ ತಾತ್ಕಾಲಿಕ ಅರ್ಹತಾ ಪಟ್ಟಿಯ ಆಧಾರದ ಮೇಲೆ ಪ್ರಸ್ತುತ ಮೂಲ ದಾಖಲೆಗಳ ಪರಿಶೀಲನೆಗೆ ವೇಳಾಪಟ್ಟಿಯನ್ನು ಕೂಡ ಆಲ್ರೆಡಿ ಪ್ರಕಟ ಕೂಡ ಮಾಡಿದೆ. ಆ ಒಂದು ವೇಳಾಪಟ್ಟಿ ನೋಡ್ತಾ ಬಂದಾಗ ದಿನಾಂಕ 11/7/2024ರಿಂದ ಆರಂಭವಾಗಿ ದಿನಾಂಕ 22/7/2024ರವರೆಗೆ ಒಂದು ದಾಖಲಾತಿಗಳ ಪರಿಶೀಲನೆ ಅಂತಕ್ಕಂಥದ್ದು ನಡೀತದೆ. ಅದರಲ್ಲಿ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ದಿನಾಂಕ 15/7/2024ರಂದು ಒಂದು ದಿನ ಅಂದರೆ 15/7/2024ರಂದು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತಹ ಮೂಲ ದಾಖಲೆಗಳನ್ನು ಪರಿಶೀಲಿಸುವ ಒಂದು ಕಾರ್ಯ ನಡೀತದೆ. ಅದಕ್ಕಾಗಿ ತಮ್ಮ ಒಂದು ಸೀರಿಯಲ್ ನಂಬರ್ ಅಂತಕ್ಕಂಥದ್ದನ್ನು ತಾವು ಗಮನಿಸಿಕೊಂಡು ಇದನ್ನು ಅಟೆಂಡ್ ಮಾಡ್ಬೋದು. ಮೂಲ ದಾಖಲೆಗಳ ಪರಿಶೀಲನೆಗೆ ಹಾಜರಾಗುವ ಅಭ್ಯರ್ಥಿಗಳಿಗೆ ಮಾರ್ಗಸೂಚಿಗಳು ಅಂತೇಳಿ ಕೊಟ್ಟಿದ್ದಾರೆ. ಮೂಲ ದಾಖಲೆಗಳ ಪರಿಶೀಲನೆಗೆ ಹಾಜರಾಗುವ ಅಭ್ಯರ್ಥಿಗಳು ಪ್ರಾಧಿಕಾರದಿಂದ ನಿಗದಿಪಡಿಸಿದ ದಿನಾಂಕದಂದೇ ಹಾಜರಾಗತಕ್ಕದ್ದು. ಅಂದರೆ ಅವರು ಯಾವ ದಿನಾಂಕವನ್ನು ನಿಮ್ಮ ವಿಷಯಕ್ಕೆ ನಿಗದಿಪಡಿಸಿದರೆ ಆ ದಿನಾಂಕದಂದೆಯೇ ಹಾಜರಾಗ್ತಕ್ಕಂಥದ್ದು. ನಿಗದಿಪಡಿಸಿದ ದಿನಾಂಕದಂದು ಹಾಜರಾಗದ ಅಭ್ಯರ್ಥಿಗಳಿಗೆ ಇತರೆ ದಿನಾಂಕದಂದು ಮೂಲ ದಾಖಲೆಗಳ ಪರಿಶೀಲನೆಗೆ ಅವಕಾಶ ನೀಡಲಾಗುವುದಿಲ್ಲ ಅಂಥೇಳಿ ಹೇಳ್ತಾ ಇದ್ದಾರೆ. ಇದನ್ನು ಕೂಡ ನೀವು ಗಮನಿಸಿ ಸ್ನೇಹಿತರೆ. ಅಭ್ಯರ್ಥಿಗಳು ಸಲ್ಲಿಸುವ ಎಲ್ಲ ಮೂಲ ದಾಖಲೆಗಳು ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕದೊಳಗೆ ಜಾರಿಯಲ್ಲಿರತಕ್ಕದ್ದು. ಅಂದರೆ ನೀವು ಅರ್ಜಿ ಸಲ್ಲಿಸೋಕ್ಕಿಂತ ಮುಂಚಿತವಾಗಿರುವ ದಿನಾಂಕದಂದೇ ನಿಮ್ಮ ಎಲ್ಲ ಮೂಲ ದಾಖಲೆಗಳು ಇರಬೇಕು ಅಂತೇಳಿ ಹೇಳ್ತಾ ಇದ್ದಾರೆ. ಅದೇ ರೀತಿ ಅಭ್ಯರ್ಥಿಗಳು ಮೂಲ ದಾಖಲೆಗಳ ಪರಿಶೀಲನೆಯ ಸಮಯದಲ್ಲಿ ಕಡ್ಡಾಯವಾಗಿ ಮೂಲ ದಾಖಲೆಗಳನ್ನು ಹಾಜರುಪಡಿಸತಕ್ಕದ್ದು. ಅಂದರೆ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳನ್ನ ಅಲ್ಲಿ ಹಾಜರುಪಡಿಸಬೇಕು ಅಂತೇಳಿ ಅವರು ತಿಳಿಸ್ತಾ ಇದ್ದಾರೆ. ಜೊತೆಗೆ ಅಭ್ಯರ್ಥಿಗಳು ಈ ಕೆಳಗಂಡ ಮೂಲ ದಾಖಲೆಗಳನ್ನು ಮತ್ತು ಮೂಲ ದಾಖಲೆಗಳ 2 ಜೆರಾಕ್ಸ್ ಪ್ರತಿಗಳಿಗೆ ಪತ್ರಾಂಕಿತ ಅಧಿಕಾರಿಗಳಿಂದ ದೃಢೀಕರಿಸಿ ದಾಖಲೆಗಳ ಪರಿಶೀಲನಾ ಸಮಯದಲ್ಲಿ ಕಡ್ಡಾಯವಾಗಿ ಹಾಜರುಪಡಿಸತಕ್ಕದ್ದು. ಅಂದರೆ 2 ಸೆಟ್ ಜೆರಾಕ್ಸ್ಗಳನ್ನು ಅದಕ್ಕೆ ಅಟೆಸ್ಟೆಡ್ ಮುಖಾಂತರವಾಗಿ ನೀವು ಹೋಗಬೇಕಾಗ್ತದೆ. ಮೂಲ ದಾಖಲೆಗಳು ಯಾವ್ಯಾವು ಅಂತೇಳಿ ನಾವು ಗಮನಿಸ್ತಾ ಬಂದಾಗ ಪರೀಕ್ಷೆಯ ಪ್ರವೇಶ ಪತ್ರ, ನಿಮ್ಮ ಅಡ್ಮಿಟ್ ಕಾರ್ಡ್, ಅದೇ ರೀತಿ ಜಾರಿಯಲ್ಲಿರುವ ಆಧಾರ್ ಕಾರ್ಡ್ ಗುರುತಿನ ಚೀಟಿ, ಆಧಾರ್ ಕಾರ್ಡನ್ನು, ಅದೇ ರೀತಿ ಸ್ನಾತಕೋತ್ತರ ಪದವಿಯ ಎಲ್ಲ ವರ್ಷಗಳ ಸೆಮಿಸ್ಟರ್ಗಳ ಅಂಕಪಟ್ಟಿ, ಅದೇ ರೀತಿ ಪ್ರಮಾಣ ಪತ್ರ, ಕಾನ್ವೊಕೇಶನ್ ಸರ್ಟಿಫಿಕೇಟ್ ಆಗಿರ್ಬೋದು, ಅದೇ ರೀತಿ ನಿಮ್ಮ ಪಾಸಿಂಗ್ ಸರ್ಟಿಫಿಕೇಟನ್ನು ಕೂಡ ನೀವು ತಗೊಂಡು ಹೋಗಬೇಕಾಗ್ತದೆ.
ಸೊ ಅದೇ ರೀತಿಯಾಗಿ ಇಲ್ಲಿ ನಾವು ಗಮನಿಸ್ತಾ ಬಂದಾಗ, ಅರ್ಜಿಯಲ್ಲಿ ಕೋರಿರುವ ಮೀಸಲಾತಿ ಅನುಸಾರ ಅಭ್ಯರ್ಥಿಯ ಹೆಸರಿನಲ್ಲಿ ಪಡೆದ ಜಾತಿ ಪ್ರಮಾಣ ಪತ್ರ, ಸೊ ಕೆಟಗರಿ ಸರ್ಟಿಫಿಕೇಟನ್ನು, ಸೊ ಪರಿಶಿಷ್ಟ ಜಾತಿ ಆಗಿರ್ಬೋದು, ಪರಿಶಿಷ್ಟ ಪಂಗಡ, ಸೊ ಅವ್ರದ್ದು ಫಾರ್ಮ್ ಡಿ ಅಂತೇಳಿ ಬರ್ತದೆ, ಅದನ್ನು ತೊಗೊಂಡು ಹೋಗಬೇಕಾಗ್ತದೆ. ಅದೇ ರೀತಿ ಪ್ರವರ್ಗ 1ಕ್ಕೆ ಸಂಬಂಧಪಟ್ಟಂತೆ ಫಾರ್ಮ್ ಇ ಅಂತಕ್ಕಂಥದ್ದು ಬರ್ತದೆ. ಸೊ ಫಾರ್ಮ್ ಇ ಮತ್ತು ಫಾರ್ಮ್ ಡಿ ಅಂತಂದರೆ ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್ ಮೇಲ್ಗಡೆ ಫಾರ್ಮ್ ಇ ಮತ್ತು ಫಾರ್ಮ್ ಡಿ ಅಂತೇಳಿ ಇರ್ತದೆ. ಸೊ ಅದನ್ನು ಗಮನಿಸಿ. ಸೊ ಫಾರ್ಮ್ ಎಫ್ ಯಾರಿಗೆ ಸಂಬಂಧಪಡ್ತದೆ ಅಂತಂದರೆ 2A ಮತ್ತು 2B, ಅದೇ ರೀತಿ 3A, 3B ಅಭ್ಯರ್ಥಿಗಳಿಗೆ ಫಾರ್ಮ್ ಎಫ್ ಅಂತಕ್ಕಂಥದ್ದು. ಸೊ ಪ್ರತಿಯೊಬ್ಬರ ಕಾಸ್ಟ್ ಸರ್ಟಿಫಿಕೇಟಲ್ಲಿ, ಸೊ ನಿಮ್ಮ ಜಾತಿ ಆದಾಯ ಪ್ರಮಾಣ ಪತ್ರದ ಮೇಲ್ಗಡೆ ಫಾರ್ಮ್ ಎಫ್, ಫಾರ್ಮ್ ಡಿ, ಅದೇ ರೀತಿ ಫಾರ್ಮ್ ಇ ಅಂತಕ್ಕಂತಹ ಒಂದು ನಮೂನೆ ಇರ್ತದೆ. ಸೊ ಅದನ್ನು ಗಮನಿಸಿ ಸ್ನೇಹಿತರೆ. ನೆಕ್ಸ್ಟು ಇಲ್ಲಿ ಕೊಟ್ಟಿದ್ದಾರೆ, ವಿವಾಹಿತ ಅಭ್ಯರ್ಥಿಗಳು ಒಟ್ಟು ಕುಟುಂಬ ಆದಾಯವನ್ನು ಘೋಷಿಸಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳನ್ನು ಸಕ್ಷಮ ಪ್ರಾಧಿಕಾರದಿಂದ ಪಡೆದು ಸಲ್ಲಿಸತಕ್ಕದ್ದು ಹಾಗೂ ವಿವಾಹಿತ ಮಹಿಳಾ ಅಭ್ಯರ್ಥಿಗಳು ತಮ್ಮ ಹೆಸರಿನೊಂದಿಗೆ ಅವರ ಪತಿಯ ಹೆಸರಿನಲ್ಲಿ ಜಾರಿಯಾದ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳನ್ನು ಸಕ್ಷಮ ಪ್ರಾಧಿಕಾರದಿಂದ ಪಡೆದು ಸಲ್ಲಿಸತಕ್ಕದ್ದು ಅಂತೇಳಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ಜೊತೆಗೆ ಸೊ ವಿಕಲಚೇತನ ಅಭ್ಯರ್ಥಿಗಳು ವಿವಿಧ ವೈಕಲ್ಯತೆಯ ಶೇಕಡ 40ಕ್ಕೆ ಕಡಿಮೆ ಇಲ್ಲದಿರುವ ಬಗ್ಗೆ ಸರ್ಕಾರದಿಂದ ಅಧಿಕೃತ ಜ್ಞಾಪನಾ ಸಂಖ್ಯೆ, ಸೊ ಅವರಿಗೆ ಈ ಒಂದು ಸರ್ಟಿಫಿಕೇಟನ್ನು ತರೋದಕ್ಕೆ ಹೇಳಿದ್ದಾರೆ. ಸೊ ಅದೇ ರೀತಿಯಾಗಿ ತೃತೀಯ ಲಿಂಗಿ ಮೀಸಲಾತಿ ಕೋರಿರುವ ಅಭ್ಯರ್ಥಿಗಳು ಸೊ ಜಾರಿಯಲ್ಲಿರುವ ಜಿಲ್ಲಾಧಿಕಾರಿಗಳು ಜಾರಿ ಮಾಡಿರುವ ತೃತೀಯ ಲಿಂಗ ಪ್ರಮಾಣ ಪತ್ರವನ್ನು ಕೂಡ ಸೊ ಅವರು ಸಲ್ಲಿಸಬೇಕಾಗ್ತದೆ ಅಂಥೇಳಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಅಭ್ಯರ್ಥಿ ಏನಾದರೂ ಸುಳ್ಳು ದಾಖಲೆಗಳನ್ನ ಸಲ್ಲಿಸದಲ್ಲಿ ಅವನ ಒಂದು ಅಭ್ಯರ್ಥಿತ್ವವನ್ನು ಏನು ಮಾಡ್ತಾರೆ, ರದ್ದುಗೊಳಿಸಲಾಗುತ್ತದೆ ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ಅದೇ ರೀತಿ ಮೂಲ ದಾಖಲೆಗಳ ಪರಿಶೀಲನೆಗೆ ಅಭ್ಯರ್ಥಿಯು ಖುದ್ದು ಹಾಜರಾಗತಕ್ಕದ್ದು ಅಂತೇಳಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ನೆಕ್ಸ್ಟು, ಪ್ರಾಧಿಕಾರವು ನಿಗದಿಪಡಿಸಿದ ದಿನಾಂಕದಂದು ಅಭ್ಯರ್ಥಿಗಳು ಮೂಲ ದಾಖಲೆಗಳ ಪರಿಶೀಲನೆಗೆ ಹಾಜರಾಗದಿದ್ದಲ್ಲಿ ಅಂಥ ಅಭ್ಯರ್ಥಿಗಳಿಗೆ ಮತ್ತೊಮ್ಮೆ ಅವಕಾಶ ನೀಡಲಾಗುವುದಿಲ್ಲ ಅಂತೇಳಿ ಸೊ ಕಡ್ಡಾಯವಾಗಿ ತಿಳಿಸಿದ್ದಾರೆ. ಸೊ ಮಿಸ್ ಮಾಡ್ಕೋಬೇಡ್ರಿ. ಅದೇ ರೀತಿ ಪ್ರಮಾಣ ಪತ್ರಗಳನ್ನು ಸಲ್ಲಿಸಲು ಸಹ ಮತ್ತೊಮ್ಮೆ ಕಾಲಾವಕಾಶ ನೀಡಲಾಗುವುದಿಲ್ಲ ಅಂಥೇಳಿ ಆಲ್ರೆಡಿ ತಿಳಿಸ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಸೊ ಈ ಒಂದು ಅವಕಾಶವನ್ನು ನೀವೇನಾದರೂ ತಪ್ಪಿಸ್ಕೊಂಡ್ರೆ ಮುಂದೆ ಅವಕಾಶಗಳು ಸಿಗೋದು ತುಂಬ ಕಷ್ಟ ಆಗ್ತದೆ. ಸೊ ಇದನ್ನು ನಿಮ್ಮ ಒಂದು ವಿಷಯ ಯಾವ ದಿನಾಂಕದಂದು ದಾಖಲೆ ಪರಿಶೀಲನೆ ಇರ್ತದಲ್ಲ, ಸೊ ಅವತ್ತು ಹೋಗಿ ಅಟೆಂಡ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ನೆಕ್ಸ್ಟು, ಅಭ್ಯರ್ಥಿಗಳು ಮೂಲ ದಾಖಲೆಗಳ ಸಮಯದಲ್ಲಿ ಸಂಬಂಧಪಟ್ಟ ಪ್ರಮಾಣ ಪತ್ರಗಳನ್ನು ಹಾಜರುಪಡಿಸದಿದ್ದಲ್ಲಿ ಅಂಥ ಅಭ್ಯರ್ಥಿಗಳನ್ನು ಅರ್ಹರೆಂದು ಸೊ ಪರಿಗಣಿಸಲಾಗುವುದಿಲ್ಲ ಅಂಥೇಳಿ ಅವರು ತಿಳಿಸಿದ್ದಾರೆ. ಸ್ನೇಹಿತರೆ, ಈ ಮೂಲ ದಾಖಲೆಗಳ ಪರಿಶೀಲನೆಯನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಕಚೇರಿ, ಸೊ 18ನೇ ಕ್ರಾಸ್, ಸಂಪಿಗೆ ರಸ್ತೆ, ಮಲ್ಲೇಶ್ವರಂ, ಸೊ ಬೆಂಗಳೂರಿನಲ್ಲಿರ್ತಕ್ಕಂತಹ ಕೆಇಎ ಆಫೀಸಲ್ಲಿ ಸೊ ಈ ಮೂಲ ದಾಖಲೆಗಳ ಪರಿಶೀಲನೆ ಅಂತಕ್ಕಂಥದ್ದು ನಡೀತದೆ. ಸ್ನೇಹಿತರೆ, ಇದರಲ್ಲಿ ಇನ್ನೂ ಒಂದು ಗೊಂದಲ ಏನಂತಂದರೆ, ಅಂತಿಮ ಒಂದು ಸೆಮಿಸ್ಟರ್ನಲ್ಲಿ ಅಧ್ಯಯನ ಮಾಡ್ತಕ್ಕಂತಹ ಸ್ನಾತಕೋತ್ತರ ಪದವಿ ವಿದ್ಯಾರ್ಥಿಗಳಿಗೆ ಸೊ ಇಲ್ಲಿ ಎಲ್ಲ ಅಂಕಪಟ್ಟಿಗಳು ದೊರೆಯೋದಿಲ್ಲ. ಸೊ ಹಾಗಿರುವಾಗ ನಿಮಗೆ ಲಭ್ಯ ಇರುವಂತಹ, ಸದ್ಯ ನಿಮ್ಮ ಹತ್ರ ಲಭ್ಯವಿರುವಂತಹ ಎಲ್ಲ ಅಂಕಪಟ್ಟಿಗಳನ್ನು ನಿಮ್ಮ ಒಂದು ಪ್ರಾಂಶುಪಾಲರಿಂದ ಸೊ ಅವುಗಳಿಗೆ ಅಟೆಸ್ಟೆಡ್ ಮಾಡಿಸೋದ್ರ ಮುಖಾಂತರ ಒಂದು ಲೆಟರ್ ಮಾಡಿಕೊಂಡು ಸೊ ನೀವು KEA ಅಧಿಕಾರಿಗಳ ಹತ್ರ ಹೋಗಿ ಒಂದು ರಿಕ್ವೆಸ್ಟ್ ಮಾಡಿಕೊಂಡ್ರೆ ಸೊ ಅವ್ರು ಕೊಡ್ತೀವಿ ಅಂತೇಳಿ ಹೇಳಿದ್ದಾರೆ. ಸೊ ಅವರ ಜೊತೆ ಮಾತಾಡಿರ್ತಕ್ಕಂತಹ ಫೋನ್ ಸಂಭಾಷಣೆ ಕೂಡ ನೀವು ಈ ವಿಡಿಯೋದ ಅಂತಿಮದಲ್ಲಿ ಕೇಳ್ಕೊಬೋದು. ಸೊ ಇದಿಷ್ಟು ಇವತ್ತು ಒಂದು KEAದಿಂದ ಪ್ರಕಟವಾದಂತಹ ಒಂದು ಮಾಹಿತಿ ಆಗ್ತದೆ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.
ಸರ್ ನಮಸ್ತೆ. ಹಲೋ ಸರ್ ನಮಸ್ತೆ.
ಹಲೋ ಹೇಳಿ.
ಸರ್ ಇವತ್ತು KSET ರಿಸಲ್ಟದ್ದು ಇದನ್ನು ಬಿಟ್ಟಿದ್ರಲ್ಲ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ, ಕೆಸೆಟ್ದು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಬಿಟ್ಟಿದ್ರಲ್ಲ, ಅದು ಫೋರ್ತ್ ಸೆಮ್ಮಲ್ಲಿ ಇರೋರಿಗೆ ಇನ್ನೂ ಮಾರ್ಕ್ಸ್ ಕಾರ್ಡು ಮತ್ತು ಕಾನ್ವೊಕೇಶನ್ ಇರಲ್ಲ.
ಹ್ಞೂ. ಹಾಂ ಹೇಳಿ.
ಸೊ ಅವ್ರು ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ.
ಓ, ನಿಮ್ಗೆ ಬಂದಿದ್ದು ಮೆಸೇಜ್ ಇದೆ KSETಲ್ಲಿ?
ಹಾಂ ಸರ್, ಬಂದಿದೆ.
ಅದು ನಿಮ್ಮ ಪ್ರಿನ್ಸಿಪಲಿಂದ ಅಟೆಸ್ಟ್ ಮಾಡಿಸ್ಕೊಂಡು ತೊಗೊಂಬನ್ನಿ. ಈ ಥರ ನಮ್ಗೆ ಈ ಥರ ಬಂದಿಲ್ಲ ಅಂತ ಪ್ರಿನ್ಸಿಪಲಿಂದ ಮಾರ್ಕ್ಸ್ ಕಾರ್ಡ್ಸ್ ಏನಿದೆ ಅದಕ್ಕೆಲ್ಲ ಅಟೆಸ್ಟ್ ಮಾಡಿಸ್ಕೊಂಡು ತೊಗೊಂಬನ್ನಿ.
ಇವಾಗ ಮೂರು ಸೆಮ್ಮಿನೂ ಇದೆ, ಮೂರು.
ನೋಡೋಣ, ತೊಗೊಂಬಂದು ಕೇಳಿ ಬಂದು ರಿಕ್ವೆಸ್ಟ್ ಮಾಡ್ಕೋಬೇಕಷ್ಟೇ. ನಿಮ್ಮ ಹತ್ರ ಏನಿದೆ ಇರೋ ಮಾರ್ಕ್ಸ್ ಕಾರ್ಡ್ಸ್ಗಳು ತೊಗೊಂಡು, ಹಾಂ, ಇವಾಗ ಇದು ಮಿಕ್ಕಿದ್ದಕ್ಕೆ ನಿಮ್ದು ಅಟೆಸ್ಟ್ ಮಾಡಿಸ್ಕೊಂಬನ್ನಿ ಕಾಲೇಜಲ್ಲಿ.
Okay sir. Okay sir. Okay sir, okay, thank you.
ಹ್ಞೂ ಹ್ಞೂ.